Field marshal KM Cariappa ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ 2024ನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರದ ಸಮಾರೋಪ ಸಮಾರಂಭ ಮಡಿಕೇರಿ ಹೊರವಲಯದ ಗಾಳಿಬೀಡು ಜವಾಹರ್ ನವೋದಯ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಗಾಳಿಬೀಡು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಕಳೆದ 7 ದಿನಗಳಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮಗಳು ನಡೆದಿದ್ದು, 2024ನೇ ಸಾಲಿನ ಶಿಬಿರಕ್ಕೆ ತೆರೆಬಿದ್ದಿದೆ. ಕಳೆದ 7 ದಿನಗಳಿಂದ ಕೂಡ ವಿವಿಧ ಕಾರ್ಯಕ್ರಮಗಳು ನಡೆದಿದ್ದು, ರಾಷ್ಟ್ರೀಯ ಸೇವಾ ಯೋಜನೆಯ ಎಲ್ಲ ಸ್ವಯಂ ಸೇವಕ ವಿದ್ಯಾರ್ಥಿಗಳು ಬಹಳ ಶ್ರದ್ಧೆಯಿಂದ ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸಿದರು. ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಂಶುಪಾಲ ಒಎಂ ಪಂಕಜಾಕ್ಷನ್, ರಾಷ್ಟ್ರೀಯ ಸೇವಾ ಯೋಜನೆಯು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಮಾತ್ರವಲ್ಲದೆ ಜೀವನದ ಸಾರವನ್ನು ತಿಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಲ್ಲಿ ಎಲ್ಲರೂ ಒಂದೇ, ನಾನು ನೀನು ಎನ್ನುವ ಭೇದ ಭಾವಕ್ಕೆ ಅವಕಾಶವಿಲ್ಲ. ಪರಸ್ಪರ ಸಹಕಾರಿ ಮನೋಭಾವ ರೂಪಿಸಿಕೊಳ್ಳಲು ಬಹಳ ಮುಖ್ಯವಾದ ಶಿಬಿರ ಅಂತ ಸ್ವಯಂ ಸೇವಕರಿಗೆ ಹೇಳಿದರು.
Those who do the perseverance hard, those who are required, and that success will come, not immediately. And the other problem, many, many of us may accept the ordinary situation, let it be this one. I may pass or may not pass, that doesn't matter. But remember, for you, passing is needed. Struggling for your life is needed. You need to do extraordinary work for your self-development. And when you do that extraordinary work for you and the society, you will be recognized.
Field marshal KM Cariappa ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ಬಿ ರಾಘವ, ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ ಕೂಡ ವಿಶೇಷ ವಾರ್ಷಿಕ ಶಿಬಿರ ನಡೆಯುತ್ತೆ. ಎನ್ಎಸ್ಎಸ್ ವಿದ್ಯಾರ್ಥಿಗಳಿಗೆ ಗ್ರಾಮ ಜೀವನ, ಹೊಂದಾಣಿಕೆಯ ಜೀವನ ಮತ್ತು ಸರಳ ಜೀವನದ ಮಹತ್ವವನ್ನು ತಿಳಿಸುತ್ತೆ. ವಿದ್ಯಾರ್ಥಿಗಳು ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ಕಳೆಯುವ ದಿನಗಳು ಬಹಳ ಪ್ರಮುಖವಾದದ್ದು. ನನಗಲ್ಲ ನಿನಗೆ ಎನ್ನುವ ಧ್ಯೇಯದೊಂದಿಗೆ ಸರ್ವರನ್ನ ಸಮಾನವಾಗಿ ಕಾಣುವ ಮನೋಭಾವವನ್ನು ಹುಟ್ಟುಹಾಕುವ ಇಂಥ ಶಿಬಿರಗಳು ನಡೆಯುತ್ತಲೇ ಇರಬೇಕು ಎಂದರು. ವಿದ್ಯಾರ್ಥಿಗಳು ಶೈಕ್ಷಣಿಕ ವಿಚಾರಗಳ ಜೊತೆಗೆ ಇಂತಹ ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಮನಸ್ಸು ಮಾಡಬೇಕೆಂದು ಹಿತನುಡಿಗಳನ್ನಾಡಿದರು.
ಇದ್ದಂಥ ಬೆನ್ನೆಲುಬು ನೀವೇ ನನಗೆ ಅನ್ಸಿದ ಪ್ರಕಾರ. ಇಲ್ಲಾಂದ್ರೆ any camp will not be successful without your support. ಇದು ನಿಮಗೆ ಮತ್ತೆ ನಮ್ಮ ಅಧಿಕಾರಿಗಳಿಗೆ ಒಂದು ಮನದಾಳದ ಚಪ್ಪಾಳೆ. Come on. Yes, this is a successful camp despite of various difficulties. Various difficulties. I know that how much Dr. Gayatri suffered or other officers suffered for organizing a camp. ಅಲ್ವಾ? ಯಾವುದೇ ಒಂದು ಕ್ಯಾಂಪ್ ಮಾಡೋದಂದ್ರೆ ಬಹಳ ಕಷ್ಟ ಇದೆ. ಕೇಳಿದ್ರು, ಹೌದು, ಪ್ರಾಂಶುಪಾಲರು ಇರ್ತಾರೆ, ಇನ್ನಿತರ ಯಾರು ಸಹೋದ್ಯೋಗಿ ಬಾಂಧವರು ಇರ್ತಾರೆ ಅಥವಾ ಎಲ್ಲರೂ ಇರ್ತಾರೆ. ಅದನ್ನು ನಡೆಸಲಿಕ್ಕೆ ನಿಮ್ಮ ಬೆಂಬಲ ಇಲ್ಲ ಅಂದರೆ it's very difficult to organise. So ಇಲ್ಲಿ
ಗಾಳಿಬೀಡು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಶಿಕಿರಣ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಹೀಗೊಂದು ಶಿಬಿರ ನಡೀತಾ ಇರುವುದು ಹೆಮ್ಮೆಯ ವಿಚಾರ. ರಾಷ್ಟ್ರೀಯ ಸೇವಾ ಯೋಜನೆಯ ವಿಚಾರಧಾರೆಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಬಹಳ ಅಗತ್ಯ. ವಿದ್ಯಾರ್ಥಿ ದೆಸೆಯಲ್ಲೇ ಎನ್ಎಸ್ಎಸ್ ವಿಚಾರಗಳು ಮನದಲ್ಲಿ ಬೇರೂರಿದ್ರೆ ಆ ಧನಾತ್ಮಕ ಮಾನಸಿಕ ದೃಢತೆಗೆ ಸರಿಸಾಟಿ ಬೇರೆ ಇಲ್ಲ ಎಂದರು. ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದಲ್ಲಿ ಭಾಗವಹಿಸಿದ ಸ್ವಯಂ ಸೇವಕರು 7 ದಿನಗಳಲ್ಲಿ ತಮಗಾದ ಅನುಭವವನ್ನು ಹಂಚಿಕೊಂಡರು.
ಯಾಕಂದರೆ ಇನ್ನೊಂದು ಸ್ಕೂಲ್ ಜಸ್ಟ್ ಈ ಕಡೆ ನಮ್ಮ ಪಂಚಾಯತ್ ಪಕ್ಕದಲ್ಲಿ ಇನ್ನೊಂದು ಸ್ಕೂಲ್ನ ಲಾಸ್ಟ್ ಇಯರ್ ನಾವು ನಮ್ಮ NREG engineers ಇದ್ದಾರೆ, ಅವರೆಲ್ಲ ಕೂಡ ವಾಲಂಟಿಯರ್ NREG day ಅವತ್ತು ಅವರು ವಾಲಂಟಿಯರ್ ಆಗಿ ಅವ್ರು ಪೇಂಟ್ ಮಾಡಿದ್ರು. ಇನ್ಕ್ಲೂಡಿಂಗ್ ನಮ್ಮ ಹಳೆ CS sir Akash sir ಕೂಡ ಬಂದು ಪೇಂಟಿಂಗ್ ಮಾಡಿದ್ರು. ಸೊ ಈ ಸಲ ನೀವೆಲ್ಲ ಮಾಡಿದಾಗ ನನಗೆ, ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ ಯೋಚನೆ ಬಂತು, ನಂಗೆ ತುಂಬ ಖುಷಿ ಆಯಿತು. ಅಷ್ಟು ಚೆಂದ ಪೇಂಟ್ ಮಾಡಿದ್ದೀರಾ. Thank you so much. Thank you for the beautiful work done. I would really like to convey my heartfelt thanks to all of you, to the officers team and the students team as well. Another thing, ನಿನ್ನೆ ನೀವೆಲ್ಲರೂ ತುಂಬ ಟಯರ್ಡ್ ಆಗಿದ್ರಿ, ನಿಮ್ಮ ಮುಖದಲ್ಲಿ ಕಾಣ್ತಾ ಇತ್ತು ಆ ಟಯರ್ಡ್ನೆಸ್. ಬಟ್ ಸ್ಟಿಲ್ ಆ ಒಂದು ಎನ್ವೈರ್ಮೆಂಟ್ ಡೇ ದಿನ ನೀವೆಲ್ಲರೂ ಕೂಡ ಸುಪಂಡಗಳಲ್ಲಿ ಬಂದು ಒಂದು ಪ್ಲಾಂಟೇಶನ್ ವರ್ಕ್ ಮಾಡಿದ್ರಿ. ಫ್ರೂಟ್ ಪ್ಲಾಂಟ್ಸ್ನ ನೀವು ನಿಮ್ಮ ಕೈಯಾರೆ ನಟ್ಟಿದ್ದೀರಾ. ಸೊ ಮುಂದೊಂದು ದಿನ ಅದೊಂದು ಹಣ್ಣು ಬಿಡುವಾಗ ನೀವು ಕೂಡ ಬೇರೆ.
ಕಾರ್ಯಕ್ರಮದಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಉಪಪ್ರಾಂಶುಪಾಲೆ ಶೋಭಾಮಣಿ, ಯೋಜನಾಧಿಕಾರಿಗಳಾದ ಡಾಕ್ಟರ್ ಗಾಯತ್ರಿ, ಡಾಕ್ಟರ್ ಮಹದೇವಯ್ಯ, ಶಿಬಿರಾಧಿಕಾರಿಗಳಾದ Alok Bijay, Khurshida Banu, field marshal KM Cariappa ಕಾಲೇಜಿನ ಹಿಂದಿ ಉಪನ್ಯಾಸಕ ಶ್ರೀ ತಳವಾರ್, ಸ್ಥಳೀಯರಾದ ಕೋಚನ ಡಿಶಾಂತ್, ರಾಷ್ಟ್ರೀಯ ಸೇವಾ ಯೋಜನೆಯ ಹಿರಿಯ ನಾಯಕ, ನಾಯಕ ನಾಯಕಿಯರು ಹಾಗೂ ಸ್ವಯಂ ಸೇವಕರು ಸೇರಿದಂತೆ ಗಣ್ಯ ಅತಿಥಿಗಳು ಪಾಲ್ಗೊಂಡಿದ್ದರು.
ದಮ್ದರೆ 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 ದಮ್ ದಮ್ದರೆ ದಮ್ದರೆ ದಮ್ ದಮ್ ದಮ್. ಕಾಲೇಜಲ್ಲಿ ಮೊದಲೆರಡು ಕ್ಲಾಸು ಮಾಸ್ ಬಂಕ್ ಆಗಿದೆ. ಅಟೆಂಡೆನ್ಸಲ್ಲಿ ಶಾರ್ಟೇಜ್ ನಮಗೆ ಕ್ಲಾಸಿ ಇಲ್ಲದೆ. ಎಕ್ಸಾಮ್ಸಲ್ಲಿ ಸ್ಕೋರ್ ಮಾಡಿದಂಗೆ ಮಾರ್ಕ್ಸ್ ಕಾರ್ಡ್ನಲ್ಲಿ ತಾನೆ. ರಿವರ್ಸಲ್ಲಿ ಒಂದೆರಡು ಪೇಪರ್ ಕ್ಲಿಯರ್ ಆಗೋದು ಗ್ಯಾರಂಟಿ ನನ್ನಾಣೆ. ಕಾಲೇಜಲ್ಲಿ ಮೊದಲೆರಡು ಕ್ಲಾಸು ಮಾಸ್ ಬಂಕ್ ಆಗಿದೆ. ಅಟೆಂಡೆನ್ಸಲ್ಲಿ ಶಾರ್ಟೇಜ್ ನಮಗೆ ಕ್ಲಾಸಿ ಇಲ್ಲದೆ. ಎಕ್ಸಾಮ್ಸಲ್ಲಿ ಸ್ಕೋರ್ ಮಾಡಿದಂಗೆ ಮಾರ್ಕ್ಸ್ ಕಾರ್ಡ್ನಲ್ಲಿ ತಾನೆ. ರಿವರ್ಸಲ್ಲಿ ಒಂದೆರಡು ಪೇಪರ್ ಕ್ಲಿಯರ್ ಆಗೋದು ಗ್ಯಾರಂಟಿ ನನ್ನಾಣೆ. ದಮ್ದರೆ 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 ದಮ್ ದಮ್ದರೆ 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 ದಮ್ ದಮ್ ದಮ್. ಕಥೆಯ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲ್ಲಿ, ಕಾರಿಡಾರ್ ವಾಲಲ್ಲಿ, ಸಾಲಲ್ಲಿ, ನಮ್ಮೆಲ್ಲರ ಕತೆ ಪುಟದಲ್ಲಿ ನಿನ್ನದೊಂದೇ ಹೆಸರಿದೆ. ದಮ್ದರೆ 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 ದಮ್ ದಮ್ದರೆ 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 ದಮ್ ದಮ್ ದಮ್.